ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ಕಾರ ಮೇಡಮ್.
ನಮಸ್ತೆ, ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ, ಕಳ್ಸಿದ್ರಿ ಮಲಗ್ರ.
ಯಾವುದಿದೆ ಮಿನಿ ಟ್ರ್ಯಾಕ್ಟರ್ಲಿ?
ಹಾಂ ರೀ ಮಲಗ್ರ.
ಮಿನಿ ಟ್ರ್ಯಾಕ್ಟರ್ ಯಾವ್ದು ಗಾಡಿ?
ವಿ ಎಸ್ ಟಿ ಕಂಪ್ನಿ ಅದ ರೀ ಮಲಗ್ರ.
ಯಾವುದು?
ವಿ ಎಸ್ ಟಿ ರೀ.
V S T.
ಹಾಂ ರೀ ಮಲಕ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಇಪ್ಪತ್ನಾಲ್ಕು ರೀ, ಎಂಟು ರೀ.
ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಡಿಂಗು.
ಹಾಂ ರೀ ಮಲಕ್.
ಓನರ್ ಎಷ್ಟಾಗಿದ್ರು?
ನಾನೇ ರೀ ಫಸ್ಟ್ ರೀ, ನಾ ನಿನ್ನೆ ಬಂದ್ರ ನಂಬರ್ ಏನ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅವ್ರ ಸರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನಾ ಬರ ಖುಲ್ಲಾ ತಿರುಗಾಡಿನೇ ಮಾಡೇನ್ರಿ. ಕೆಲಸ ಮಾಡೋದು ಬರೀ ಒಂದ್ ಇಪ್ಪತ್ತು ತಾಸು ಕೆಲಸ ಮಾಡೇನ್ರಿ, ಖರೆ ಎರಡ್ ನೂರ್ ತಾಸು ಅದ್ರಾಗ ರನ್ನಿಂಗ್ ಆಗ್ಯದ ರೀ.
ಓಕೆ, ಟೈರ್ ಕಂಡೀಷನ್ ಗಾಡಿದು?
ಫುಲ್ ಕೇಸಿಂಗ್ ರೀ, ಕ ಯಾನು ನಾ ಬಿಚ್ಚಿಲ್ರಿ ಒಮ್ಮು, ನಾ ಅದಕ್ಕೆ ಹವಾಸ ಹಾಕಿಲ್ರಿ ನಾ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅದು ರಿವರ್ಸ್ ಫಾರ್ವರ್ಡ್ ರೂಟರ್ ಅಂದ್ರಿ, ಅಂದ್ರ ಹರ್ತಿ ಬಟ್ರಾಮ್ ಗುರ್ದಾಳ ಅದ್ರಿ ಅದಕ್ಕ.
ಹ್ಞೂ
ಹರ್ತಿಗಿ ಒಂದ್ ಲೀಟರ್ ಕುಡಿತಾರ ಮಲಗ್ರ.
ಹಾಂ ಹಾಂ
ಅಂದ ರಿವರ್ಸ್ ಫಾರ್ವರ್ಡ್ ರೂಟರ್ ಅದಲ್ರಿ, ಅದ್ರ ಬೋದ್ ಇರಿಸ್ತೀನಲ್ರಿ, ಅದಕ್ಕ ದೇಡ್ ಲೀಟರ್ ಕುಡಿತಾರಿ.
ಎಷ್ಟು ಎಚ್ ಪಿ ಗಾಡಿ ಇದು?
ಅದ್ ಇಪ್ಪತ್ನಾಲ್ಕು ಬರ್ತಾರೆ ಮಲಕ್ರ.
ಎಲ್ಲೈತೆ ಲೊಕೇಶನ್ ಗಾಡಿ?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು ರೀ, ಬತ್ಕೊಂಡ್ಕಿರಿ ಮಲಕ್ರ.
ಇಂಜಿನ್ ಮತ್ತೆ ಏನೇನು ಕೊಡ್ತಾ ಇರೋದು?
ಈಗ ಫೋಟೋ ಹಾಕಿನಲ್ರಿ ಮಲಕ್ರ, ಅಷ್ಟು ಕೂಡ ಅವ್ರ ಮಲಕ್ರ.
ಫೋಟೋ ಮತ್ತೆ?
ಈ ಸದ ಇಂಜನು ಹರ್ತಿ ಬಟ್ರಾಮ್ ಗುರ್ದಾಳ್ರಿ, ಆಮೇಲೆ ರೂಟ್ರ್.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಅಂದರೆ?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು, ಬತ್ಕೊಂಡ್ಕಿರಿ ಮೇಡಮ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಎರಡು ನಲವತ್ತೈದು ನಾಲ್ಕು ಕಟ್ಟಿನ್ರಿ ಸರ.
ಹ್ಞೂ
ಅದು ಎಂಟು ಕಂತ್ ಅದ್ರ ಸರ್ ಅದ್ರ ಏನಾರಿ.
ಹಾಂ.
ಅದು ಇಲ್ಲಿ ನಮ್ ಲೋಕಲ್ದವ್ರು ಯಾರು ತೊಂದ್ರ ಅಂದ್ರ ಕಂತ್ ಕಂಟಿನ್ಯೂ ಕೊಡ್ತೀನಿ ರೀ.
ಕಂತು ಕಟ್ಟಿದ್ರೆ ಕೊಡ್ತೀರಾ?
ಹಾಂ ಸರ್.
ಡೌನ್ ಪೇಮೆಂಟ್ ಎಷ್ಟು ಕೇಳ್ತೀರಾ?
ಅದು ಎರಡು ನಲವತ್ತೈದು ಕಟ್ಟೀನ್ರಿ, ಏನ್ರಿ ನೆಗೋಷಿಯೇಟ್ ಮಾಡಿ ಕೊಡಾನ್ರಿ.
ಎರಡು ನಲವತ್ತೈದು ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಏನ್ ನೋಡ್ರಿ, ನೀವೇ ಹೇಳ್ರಿ, ನಿಮ್ಗೆ ದಿನ ವ್ಯಾಪಾರ ನೀವು ಮಾಡ್ತೀರಿ, ನಿಮ್ ಪರಿಚಯ ಇರ್ತದ, ಗೊತ್ತಿರ್ತದ.
ಎರಡು ನಲವತ್ತು ಹೇಳ್ತೀರಲ್ಲ, ಕಂತು ಎಷ್ಟು ಕಟ್ಟಿದ್ದೀರಾ?
ಏನ ಇಲ್ಲ ಸರ್, ಏನ ಏಪ್ರಿಲ್ದಾಗ ಐದನೇ ತಾರೀಕಿಗೆ ಕಂತದ್ರಿ ಸರ್ ಏನ.
ಇನ್ನೂ ಕಂತು ಕಟ್ಟಿಲ್ಲ?
ಏನ ಇಲ್ಲ ಸರ್.
ಎರಡು ನಲವತ್ತು ಕಟ್ಟಿದ್ದೀರಾ?
ಎರಡು ನಲವತ್ತೈದು ಸರ್.
ನಲವತ್ತೈದು ಕಟ್ಟಿದ್ದೀರಾ?
ಹಾಂ ಸರ್.
ನೀವು ಎಷ್ಟು ಕಮ್ಮಿ ಮಾಡ್ತೀರಾ ಗಾಡಿದು?
ನೋಡ್ರಿ, ನೀವೇ ಹೇಳ್ರಿ, ಯಾನ್ ಆತದ ನನಗ ಅಷ್ಟು ಗೊತ್ತಾಗಲ್ರಿ ಅನ್ನೋ ಜರ.
ಗಾಡಿ ನಿಮ್ದ ನಾಯಕರ ಹೊಸ ಗಾಡಿ. ಕೈ
ಒಂದ್ ನಾಲ್ಕು ಸಾವಿರ ರೂಪಾಯಿ ಕಮ್ಮಿ ಬಂದ್ರೆ ಕೊಡ್ತೀನಿ ಸರ್.
ಎಷ್ಟು?
ನಾಲ್ಕು ನಾಲ್ಕೈದು ಸಾವಿರ ರೂಪಾಯಿ ಕಮ್ಮಿ ಬಂದ್ರೆ ಕೊಡ್ತೀನಿ ರೀ.
ಒಂದೆರಡು ಲಕ್ಷ ಕೊಟ್ಟರು ಗಾಡಿ ಕೊಡ್ತೀರಾ?
ಹಾಂ ರೀ.
ಓಕೆ ಓಕೆ ಆಯಿತು. ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹಾಂ ಸರ್.
ಲೋನ್ ಕಡಿಮೆ ಮೇಲೆ ಗಾಡಿ ಕೊಡಿ.
ಹಾಂ ಸರ್.
ಓಕೆ, ಲೊಕೇಶನ್ ಎಲ್ಲಂದರೆ?
ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು, ಬತ್ಗುಣ್ಕಿ ಅಂತ ಊರು sir.
Okay okay thank you, update ಮಾಡ್ತೀನಿ.
ಹಾಂ ಸರ್.